ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ Satyamurthy ಅಂತ. ಮಹಾರಾಣಿ ಕಾಲೇಜಿನಲ್ಲಿ ಉಪನ್ಯಾಸಕನಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ನಾನು ಬರೆದಿರ್ತಕ್ಕಂಥ ಪದ್ಯ ಸ್ವಾಮಿ ವಿವೇಕಾನಂದ. ಹುಟ್ಟು ಸಾವು ಯಾರಿಗಿಲ್ಲ, ಬದುಕುವುದು ಸ್ವಾರ್ಥಕ್ಕಲ್ಲ ಎಂದ ವಿವೇಕಾನಂದರ ಅನುಸರಿಸೋಣ ಬನ್ನಿರೋ. ರೋಗಿಗಳಿಗೆ ಸೇವೆ ಯೋಗಿ ಮಾಡ್ಯಾರೋ, ಶಿಕ್ಷಣ ಅನ್ನ ಬಡವರಿಗೆ ನೀಡ್ಯಾರೋ, ಜಾತಿ ಶೋಷಣೆ ಮಾಡಬೇಡಿರೆಂದ್ಯಾರೋ, ಆಧ್ಯಾತ್ಮ ಶಿಕ್ಷಣ ಸರ್ವರಿಗೆ ನೀಡಲು ಬಂದ್ಯಾರೋ, ಹಿಂದೂ ಧರ್ಮಕ್ಕೆ ಶಕ್ತಿಯನ್ನ ತುಂಬ್ಯಾರೋ, ಎಲ್ಲ ಧರ್ಮಕ್ಕೆ ಶಿರಬಾಗಿ ನಮಿಸ್ಯಾರೋ, ಬಡವರ ಉದ್ಧಾರ ರಾಷ್ಟ್ರದ ಉದ್ಧಾರ, ಧರ್ಮದ ಪ್ರಚಾರ ವೇದಾಂತಗಳ ಸಾರ ಎಂದ ವೀರ ಸನ್ಯಾಸಿಯ ತಿಳಿಯೋಣ ಬನ್ನಿರೋ. ಗುಡುಗು ಸಿಡಿಲಂತೆ ಜಗದಲ್ಲಿ ಮಿಂಚ್ಯಾರೋ, ಸರ್ವರ ಉದ್ಧಾರಕ್ಕೆ ಟೊಂಕ ಕಟ್ಟಿ ನಿಂತ್ಯಾರೋ, ದೇವರು ಧರ್ಮ ಕಚ್ಚಾಡದೆ ಇರೋಣ, ಮಾನವ ಧರ್ಮವ ಸಾರಿ ಹೇಳೋಣ ಎಂದ ವಿಶ್ವವಿಜೇತನ ಸ್ಮರಿಸೋಣ ಬನ್ನಿರೋ. ರಾಮಕೃಷ್ಣರ ಶಕ್ತಿ, ಶಾರದೆ ದೇವಿಯರ ಭಕ್ತಿ, ವೇದ ವೇದಾಂತಗಳ ಮಹಾನ್ ಶಕ್ತಿ, ಸಹೋದರ ಸಹೋದರಿಯರೆಂಬ ಪ್ರೀತಿಯ ಸಂದೇಶ, ಏಳಿ ಎದ್ದೇಳಿ ಗುರುಮುಟ್ಟುವ ತನಕ ನಿಲ್ಲದಿರಿ ಎಂದ ವಿಶ್ವಮಾನವರ ಅರಿಯೋಣ ಬನ್ನಿರೋ. ಧರ್ಮದಿಂದ ದಾಸೋಹ, ಕರ್ಮದಿಂದ ಜೀವನ, ರಾಮಕೃಷ್ಣರೇ ನಮಗೆ ಆದರ್ಶ ಜೀವನ, ಅನುಸರಿಸಿ ಬಾಳಿದರೆ ಜೀವನ ಪಾವನ ಎಂದ ರಾಷ್ಟ್ರ ಸಂತನ ಜಪಿಸೋಣ ಬನ್ನಿರೋ. ಗಾಯನ ವಾಚನ ಓತಪ್ರೋತ ಭಾಷಣ, ಜನಕ್ಕೆ ಅರಿವು ಮೂಡಿಸಿದ ಗುರುವು, ವಿಜ್ಞಾನಿ ಸಂತ ಸಮಾಜ ಸುಧಾರಕ, ದೇಶದ ಚಿಂತಕ ನಮ್ಮ ಬಾಳಿನ ಉದ್ಧಾರಕ, ಆತ್ಮನ ಮೋಕ್ಷಾರ್ಥಂ ಜಗದ್ದಿತಾಯ ಚ ಎಂದ ವಿಶ್ವಗುರುವ ನೆನೆಯೋಣ ಬನ್ನಿರೋ. ಎಲ್ಲರಿಗೂ ಧನ್ಯವಾದಗಳು.